الحمد لله رب العالمين والعاقبة للمتقين والصلاة والسلام على سيد الأنبياء والمرسلين وعلى آله وأصحابه ومن تبعهم بإحسان إلى يوم الدين. أما بعد، قال رسول الله صلى الله عليه وسلم: إن بالمدينة أقواما ما سرتم مسيرا ولا قطعتم واديا إلا كانوا معكم. قالوا: يا رسول الله، وهم بالمدينة؟ قال: وهم بالمدينة حسابهم العذر. ಸಹೀಹ್ ಬುಖಾರಿ ಹದೀಸಿನ ಗ್ರಂಥದಲ್ಲಿ ಕಿತಾಬುಲ್ ಮಗಾಜಿ ಎಂಬ ಅಧ್ಯಾಯದ ಅಡಿಯಲ್ಲಿ ಇಮಾಮ್ ಬುಖಾರಿ ರಹಮತುಲ್ಲಾಹಿ ಅಲೈಹಿ ಒಂದು ಹದೀಸನ್ನು ವರದಿ ಮಾಡಿದ್ದಾರೆ. ಅಲ್ಲಾಹನ ಸಂದೇಶವಾಹಕರು ಈ ಹದೀಸಿನಲ್ಲಿ ತಿಳಿಸಿದರು, ತಬೂಕ್ ಎಂಬ ಒಂದು ಯುದ್ಧದ ಸಂದರ್ಭದಲ್ಲಿ ಅಲ್ಲಾಹನ ಪ್ರವಾದಿಗಳು ಮದೀನಾದಿಂದ ತಬೂಕ್ ರಣರಂಗಕ್ಕೆ ಹೊರಟಾಗ ಕೆಲವೊಬ್ಬರು ಮದೀನಾದಲ್ಲಿ ಅವರು ತಂಗಿದ್ದರು. ಆದರೆ ಪ್ರವಾದಿಗಳೊಡನೆ ಅವರು ತಬೂಕ್ ಯುದ್ಧಕ್ಕೆ ಯುದ್ಧ ಮಾಡಲಿಕ್ಕೆ ಬರಲಿಲ್ಲ. ಅವರ ಕುರಿತು ಪ್ರವಾದಿಗಳು ಹೇಳಿದರು, ಇನ್ನ ಬಿಲ್ ಮದೀನತೆ ಅಕ್ವಾಮನ್, ಕೆಲವೊಬ್ಬರು ಮದೀನದಲ್ಲೇ ಇರು ಮದೀನಾದಲ್ಲೇ ಇದ್ದು ಮಾಸಿರತು ಮಸೀರನ್ ವಲಾ ಕತಅತುಮ್ ವಾದಿಯನ್ ಇಲ್ಲಾ ಕಾನು ಮಅಕುಮ್. ಸಹಾಬಿಗಳನ್ನು ಉದ್ದೇಶಿಸಿ ಪ್ರವಾದಿಗಳು ಹೇಳುತ್ತಿರುವುದೇನೆಂದರೆ, ನೀವು ಅಲ್ಲಾಹನ ಮಾರ್ಗದಲ್ಲಿ ಎಷ್ಟು ನಡೆದಿದ್ದೀರೋ, ಎಷ್ಟು ನೀವು ಪ್ರಯಾಣವನ್ನು ನೀವು ಮಾಡಿದ್ದೀರೋ ಅಷ್ಟೇ ಅವರು ಸಹ ನಿಮ್ಮ ಜೊತೆಗಿದ್ದಾರೆ. ಆದರೆ ಅವರು ಮದೀನಾದಲ್ಲಿದ್ದಾರೆ. ಸಹಾಬಗಳಿಗೆ ಆಶ್ಚರ್ಯವಾಯಿತು, ಯಾ ರಸೂಲಲ್ಲಾಹ್ ವಹುಂ ಬಿಲ್ ಮದೀನಾ, ಅವರು ಮದೀನಾದಲ್ಲಿದ್ದರೂ ಕೂಡ ನಮ್ಮ ಜೊತೆ ಹೇಗೆ ಬಂದರು? ಪ್ರವಾದಿಗಳು ಹೇಳಿದರು, ಕಾಲ ವಹುಂ ಬಿಲ್ ಮದೀನತೆ ಹಸಬಹುಲ್ ಉದ್ರ್, ಒಂದು ಶರೀ ಕಾರಣದಿಂದಾಗಿ ಅವರು ಮದೀನಾದಲ್ಲಿದ್ದಾರೆ, ಆದರೆ ಅವರು ನಿಮ್ಮ ಜೊತೆ ಯುದ್ಧದಲ್ಲೇ ಸಹ ಅವರು ಪಾಲ್ಗೊಂಡಿರುವರು, ಯುದ್ಧದಲ್ಲಿ ನಿಮ್ಮ ಜೊತೆ ಅವರು ಹೊರಟಿರುವುದೆಂದು ಪ್ರವಾದಿಗಳು ಹೇಳಿದರು. ಅಂದರೆ ಯಾವುದೇ ಒಂದು ಕಾರಣದಿಂದಾಗಿ ಅವರು ಪ್ರವಾದಿಗಳೊಡನೆ ಯುದ್ಧ ಎಂಬ ಒಂದು ಇಸ್ಲಾಮಿ ಯುದ್ಧದಲ್ಲಿ ಅವರು ಪಾಲ್ಗೊಳ್ಳಲಿಲ್ಲ. ಏಕೆಂದರೆ ಅವರಿಗೆ ಒಂದು ಶರೀ ಕಾರಣವಿತ್ತು, ಶರೀಯತ್ತಿನ ಒಂದು ಕಾರಣ ಅವರಿಗೆ ಅಡ್ಡಿ ಬಂತು. ಆದ ಕಾರಣದಿಂದಾಗಿ ಅವರು ಈ ಒಂದು ಯುದ್ಧದಲ್ಲಿ, ಯುದ್ಧದ ಮಾರ್ಗದಲ್ಲಿ ಅವರು ಹೊರಡಲಿಲ್ಲ. ಪ್ರವಾದಿಗಳು ಈ ಒಂದು ಹದೀಸಿನಿಂದ ನಮಗೆ ತಿಳಿಸುವಂತಹ ಸಂದೇಶವೇನೆಂದರೆ, ಮದೀನಾದಲ್ಲಿರುವಂತಹ ಕೆಲವೊಬ್ಬ ಬಡವರು ಅವರಿಗೆ ಯುದ್ಧದಲ್ಲಿ ಬರುವಂತಹ ಒಂದು ಉದ್ದೇಶ ಮತ್ತು ಬಯಕೆ ಸಹ ಇತ್ತು. ಆದರೆ ಒಂದು ಕಾರಣದಿಂದಾಗಿ ಅವರು ಪ್ರವಾದಿಗಳೊಡನೆ ಯುದ್ಧದಲ್ಲಿ ಬರಲಿಲ್ಲ. ಆದರೆ ಅವರ ಉದ್ದೇಶ, ಅವರ ನಿಯತ್ತು ಸರಿಯಾಗಿತ್ತು. ಅವರ ನಿಯತ್ತು ಸರಿಯಾಗಿರುವ ಕಾರಣದಿಂದಾಗಿ ಅಲ್ಲಾಹು ಅಲ್ಲಾಹನ ಮಾರ್ಗದಲ್ಲಿ ಯುದ್ಧ ಮಾಡುವಂತಹ ಸಹಾಬಿಗಳಿಗೆ ನೀಡುವಂತಹ ಪ್ರತಿಫಲ ಆ ಮದೀನಾದಲ್ಲಿರುವಂತಹ ಕೆಲವೊಬ್ಬ ಬಡವರಿಗೆ, ಕೆಲವೊಬ್ಬ ನಿರ್ಗತಿಕರಿಗೆ ಯಾವುದೇ ಒಂದು ಕಾರಣದಿಂದಾಗಿ ಅವರು ಯುದ್ಧದಲ್ಲಿ ಬರಲಿಲ್ಲ ಎಂಬುದಾಗಿ ಅಲ್ಲಾಹ್ ಅವರಿಗೂ ಸಹ ಈ ಪ್ರತಿಫಲವನ್ನು ನೀಡುತ್ತಾನೆ ಎಂದು ಪ್ರವಾದಿಗಳು ಈ ಹದೀಸಿನ ಮೂಲಕ ನಮಗೆ ತಿಳಿಸುತ್ತಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ನಿಯತ್ತನ್ನು, ತನ್ನ ಸಂಕಲ್ಪವನ್ನು, ತನ್ನ ತನ್ನ ಮನಸ್ಸಿನ ಉದ್ದೇಶವನ್ನು ಸರಿಪಡಿಸಿಕೊಂಡರೆ, ಒಳಿತಿನ ಅವನಿಗೆ ಒಂದು ಸಂಕಲ್ಪವಿದ್ದರೆ, ನಿಯತ್ತಿದ್ದರೆ, ಆ ಕೆಲಸ ಮಾಡದೇ ಇದ್ದರೂ ಕೂಡ ಅಲ್ಲಾಹು ಆ ವ್ಯಕ್ತಿಗೆ ಅವ ಆ ವ್ಯಕ್ತಿಗೆ ಅಲ್ಲಾಹು ಪ್ರತಿಫಲವನ್ನು, ಪುಣ್ಯವನ್ನು ನೀಡುತ್ತಾನೆ ಎಂದು ಪ್ರವಾದಿಯವರ ಈ ಒಂದು ಹದೀಸಿನ ಸಂದೇಶವಾಗಿದೆ. ಒಬ್ಬ ವ್ಯಕ್ತಿ ಪ್ರತಿದಿನ ತಹಜ್ಜುದಿನ ನಮಾಜ್ ಮಾಡುತ್ತಾನೆ, ಅವನು ಪ್ರಯಾಣದಲ್ಲಿ ಹೊರಟಿದ್ದಾನೆ ಅಥವಾ ರೋಗಿಯಾಗಿದ್ದರೆ ಯಾವುದೇ ಒಂದು ಕಾರಣದಿಂದಾಗಿ ತಹಜ್ಜುದಿನ ನಮಾಜನ್ನು ಆ ಒಂದು ದಿನ ಮಾಡಲಿಲ್ಲ ಎಂದಾದರೂ ಕೂಡ ಅಲ್ಲಾಹು ಆ ವ್ಯಕ್ತಿಗೆ ಆ ದಿನವೂ ಸಹ ರೋಗದ ಕಾರಣದಿಂದಾಗಿ, ಪ್ರಯಾಣದ ಕಾರಣದಿಂದಾಗಿ ತಹಜ್ಜುದ್ ನಮಾಜ್ ಮಾಡದಿದ್ದರೂ ಕೂಡ ಪ್ರವಾದಿಯವರು ಹೇಳಿದರು ಆ ವ್ಯಕ್ತಿಗೆ ಪುಣ್ಯ ಲಭಿಸುತ್ತದೆ ಎಂದು ಪ್ರವಾದಿಯವರು ಇನ್ನೊಂದು ಹದೀಸಿನ ಮೂಲಕ ನಮಗೆ ತಿಳಿದು ಬರುತ್ತದೆ. ಪ್ರವಾದಿಯವರು ನಿಯತ್ತಿನ ಮಹತ್ವ ಏನಿದೆ ಎಂಬುದನ್ನು ಇನ್ನೊಂದು ಹದೀಸಿನ ಮೂಲಕ ನಮಗೆ ತಿಳಿಸುತ್ತಿದ್ದಾರೆ. ಪ್ರವಾದಿಯವರು ಹೇಳಿದರು, ಎದಲ್ತಕಲ್ ಮುಸ್ಲಿಮಾನಿ ಬಿಸೈಫಿಹಿಮಾ ಫಲ್ಕಾತಿಲು ವಲ್ ಮಕ್ತೂಲು ಫಿನ್ನಾರಿ. ಪ್ರವಾದಿಯವರು ಹೇಳಿದರು, ಇಬ್ಬರು ಮುಸ್ಲಿಮರು ಖಡ್ಗದಿಂದ ಪರಸ್ಪರರು ಹೋರಾಡಿ ಜಗಳ ಮಾಡಿ ಒಬ್ಬನು ಇನ್ನೊಬ್ಬನಿಗೆ ಕೊಂದಾಗ ಪ್ರವಾದಿಯವರು ಫಲ್ಕಾತಿಲು ವಲ್ ಮಕ್ತೂಲು ಕಿಲಾಹುಮಾ ಫಿನ್ನಾರ್, ಕೊಲ್ಲುವವನು ಮತ್ತು ಕೊಲ್ಲಲ್ಪಟ್ಟವನು ಇಬ್ಬರು ನರಕಕ್ಕೆ ಹೋಗುತ್ತಾರೆ ಎಂದು ಪ್ರವಾದಿಯವರು ಹೇಳಿದರು. ಸಹಾಬಗಳು ಬಹಳ ಆಶ್ಚರ್ಯದಿಂದ ಕೇಳಿದರು, ಫಕೀಲ ಯಾ ರಸೂಲಲ್ಲಾಹ್, ಅಲ್ಲಾಹನ ಸಂದೇಶವಾಹಕರೇ, ಹಾದಲ್ ಕಾತಿಲು ಫಮಾ ಬಾಲುಲ್ ಮಕ್ತೂಲಿ, ಕೊಲ್ಲುವವನು ಅವನ ಅನ್ಯಾಯದಿಂದ ದೌರ್ಜನ್ಯದಿಂದ ಒಬ್ಬ ವ್ಯಕ್ತಿಗೆ ಕೊಲ್ಲುತ್ತಾನೆ ಎಂಬುದು ನಮಗೆ ತಿಳಿದು ಬರುವಂತಹ ವಿಷಯವಾಗಿದೆ. ಕೊಲ್ಲುವವನು ಖಂಡಿತವಾಗಿಯೂ ಅಲ್ಲಾಹನ ಬಳಿ ಅವನಿಗೆ ಶಿಕ್ಷೆ ಇದೆ ಎಂಬುದನ್ನು ನಾವು ತಿಳಿದಿರುವಂತಹ ವಿಷಯ. ಆದರೆ ಕೊಲ್ಲಲ್ಪಟ್ಟ ವ್ಯಕ್ತಿಯ ಯಾವ ಯಾವ ಪಾಪವಿದೆ? ಕೊಲ್ಲಲ್ಪಟ್ಟ ವ್ಯಕ್ತಿ ಅವನಿಗೆ ಯಾವ ಕಾರಣದಿಂದಾಗಿ ಎಲ್ಲ ನರಕಕ್ಕೆ ಹಾಕುತ್ತಾನೆ ಎಂದು ಪ್ರವಾದಿಗಳು ಪ್ರವಾದಿಯವರಿಗೆ ಸಹಾಬಗಳು ಕೇಳಿದಾಗ ಅಲ್ಲಾಹನ ಪ್ರವಾದಿಯವರು ಹೇಳಿದರು, ಫಕಾಲ ಲಿಅನ್ನಹು ಅರಾದ ಕತಲ ಸಾಹಿಬಿಹಿ, ಏಕೆಂದರೆ ಕೊಲ್ಲಲ್ಪಟ್ಟ ವ್ಯಕ್ತಿಯೂ ಸಹ ತನ್ನ ಸಹೋದರನಿಗೆ ಕೊಲ್ಲುವಂತಹ ಬಯಕೆ ಅವನ ಮನಸ್ಸಿನಲ್ಲಿತ್ತು, ಕೊಲ್ಲುವಂತಹ ನಿಯತ್ ಅವನಿಗೂ ಸಹ ಇತ್ತು. ಆದರೆ ಅದರ ಅವಕಾಶ, ಅದರ ಒಂದು ಅವನಿಗೆ ಅದ ತನ್ನ ಸಹೋದರನಿಗೆ ಕೊಲ್ಲುವಂತಹ ಒಂದು ಅವಕಾಶ ಅವನಿಗೆ ಸಿಗಲಿಲ್ಲ. ಆದ ಕಾರಣದಿಂದಾಗಿ ಇಬ್ಬರ ನಿಯತ್ತು ಸಮಾನವಾಗಿತ್ತು, ಇಬ್ಬರ ಸಂಕಲ್ಪ ಉದ್ದೇಶ ಸಮಾನವಾಗಿತ್ತು. ಆದ ಕಾರಣದಿಂದಾಗಿ ಇಬ್ಬರನ್ನು ಸಹ ಅಲ್ಲಾಹ್ ನರಕಕ್ಕೆ ಎಸೆಯುತ್ತಾನೆ ಎಂದು ಅಲ್ಲಾಹನ ಸಂದೇಶವಾಹಕರು ಈ ಹದೀಸಿನ ಮೂಲಕ ತಿಳಿಸಿದರು. ಸಹೋದರರೇ, ಒಬ್ಬ ವ್ಯಕ್ತಿಯ ನಿಯತ್ತು ಸರಿಯಾಗಿದ್ದರೆ ಖಂಡಿತವಾಗಿಯೂ ಆ ವ್ಯಕ್ತಿ ಅಲ್ಲಾಹ್ ಪುಣ್ಯವನ್ನು ನೀಡುತ್ತ ಪುಣ್ಯವನ್ನು ನೀಡುತ್ತಾನೆ. ಒಬ್ಬ ವ್ಯಕ್ತಿ ನಿಯತ್ತು ಅವನ ಉದ್ದೇಶ ಕೆಟ್ಟು ಹೋದರೆ ಅಲ್ಲಾಹು ಆ ವ್ಯಕ್ತಿಗೆ ಸಮಾನವಾದಂತಹ ಶಿಕ್ಷೆಯನ್ನು, ಸಮಾನವಾದಂತಹ ಪಾಪವನ್ನು ಅಲ್ಲಾಹು ನೀಡುತ್ತಾನೆ ಎಂಬುದು ಈ ಹದೀಸನ ಮೂಲಕ ನಮಗೆ ತಿಳಿದು ಬರುತ್ತದೆ. ಸಹೋದರರೇ, ನಿಯತ್ತೆಂದರೆ ಅದು ನಾವು ನಾಲಿಗೆಯಿಂದ ನವಯಿತು ಹಾಗಲ್ ಅಮಲ ಅಲ್ಲಾಹ್ ನವಯಿತು ಕದಾ ಕದಾ ನವಯಿತು ಸೋಮ ಎಂದು ನಾಲಿಗೆಯಿಂದ ಹೇಳುವುದಲ್ಲ. ಬದಲಾಗಿ ನಿಯತ್ತಿನ ಉದ್ದೇಶ ಸಂಕಲ್ಪ ಮಾಡುವಂತಹ ಜಾಗ ಅದು ಹೃದಯವಾಗಿದೆ. ಹೃದಯದಲ್ಲಿ ನಿಯತ್ತಾಗುತ್ತದೆ. ಆದ ಕಾರಣದಿಂದಾಗಿ ನಾಲಿಗೆಯಿಂದ ನಿಯತ್ತನ್ನು ನುಡಿಯುವುದು, ನಾಲಿಗೆಯಿಂದ ನಿಯತ್ತನ್ನು ಹೇಳುವುದು ಅದು ಬಾತಿಲ್ ಆಗಿದೆ.
ಅದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುನ್ನತ್ತಲ್ಲ. ಪ್ರವಾದಿಯವರ ಸುನ್ನತಿಗೆ, ಪ್ರವಾದಿಯವರ ಚರ್ಯೆಗೆ ಅದು ವಿರುದ್ಧವಾದಂತಹದ್ದಾಗಿದೆ. ಅದೇ ಇದೇ ರೀತಿ ಒಬ್ಬ ವ್ಯಕ್ತಿ ಒಳ್ಳೆಯ ನಿಯತ್ತನ್ನು ಬಯಸಿ, ಒಳ್ಳೆಯ ಉದ್ದೇಶವನ್ನು ಬಯಸಿ ಶರೀಯತಿಗೆ ವಿರುದ್ಧವಾದಂತಹ ಕೆಲಸವನ್ನು ಮಾಡಿದರೆ ಆ ವ್ಯಕ್ತಿಗೂ ಸಹ ಆ ವ್ಯಕ್ತಿಗೂ ಸಹ ಅವನು ಅಲ್ಲಾಹ್ ಪಾಪವನ್ನು ನೀಡುತ್ತಾನೆ ಅನ್ನೋದು ಶರೀಯತಿನ ಮೂಲಕ ನಮಗೆ ತಿಳಿದು ಬರುತ್ತದೆ. ಇತರರಿಗೆ ನಾವು ತೃಪ್ತಿಪಡಿಸಲಿಕ್ಕೆ, ಇತರರಿಗೆ ನಾವು ಸಂತೋಷ ಪಡಿಸಲಿಕ್ಕೆ ಬೇರೆಯರ ಗೀಬತ್, ಬೇರೆಯರ ಪರದೂಷಣೆ ಮಾಡಿದರೆ ನನ್ನ ಸಹೋದರನಿಗೆ ಒಂದು ದುಃಖ ಬಂದಿತು, ನನ್ನ ಸಹೋದರನ ಮನಸ್ಸಿನ ದುಃಖವನ್ನು ನಾನು ಹಗುರಗೊಳಿಸಲಿಕ್ಕಾಗಿ ಬೇರೆ ವ್ಯಕ್ತಿಯ ಗೀಬತ್ತನ್ನು ಮಾಡುವುದು, ಅಥವಾ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡಲಿಕ್ಕೆ ಕಳ್ಳತನ ಮಾಡಿಕೊಂಡು ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವುದು, ಹರಾಮಿನ ದುಡ್ಡಿನಿಂದ ಮಸೀದಿಯನ್ನು ಕಟ್ಟುವುದು, ಹರಾಮಿನ ದುಡ್ಡಿನಿಂದ ಹರಾಮಿನ ಸಂಪತ್ತಿನಿಂದ ಹಜ್ ಯಾತ್ರೆಗೆ ಹೋಗುವುದು, ಉಮ್ರಕ್ಕೆ ಹೋಗುವುದು, ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಒಳಿತಿನ ನಿಯತ್ ಒಳ್ಳೆಯ ನಿಯತ್ತನ್ನು ಮಾಡಿ, ಆದರೆ ಅವನು ಪುಣ್ಯ ಕೆಲಸದ ಹೊರತು ಪಾಪ ಕೆಲಸವನ್ನು ಮಾಡಿದರೆ ಅಲ್ಲಾಹು ಅದಕ್ಕೆ ಆ ವ್ಯಕ್ತಿಗೆ ಪುಣ್ಯ ನೀಡುವುದಿಲ್ಲ, ಬದಲಾಗಿ ಆ ವ್ಯಕ್ತಿಗೆ ಪಾಪವನ್ನು ನೀಡಲಾಗುತ್ತದೆ ಎಂದು ಅಲ್ಲಾಹನ ಪ್ರವಾದಿಗಳು ಬಹಳಷ್ಟು ಹದೀಸ್ಗಳ ಮೂಲಕ ನಮಗೆ ತಿಳಿಸಿದ್ದಾರೆ. ಈ ರೀತಿಯಾಗಿ ಬಹಳಷ್ಟು ಸಮಾಜದಲ್ಲಿ ಬಿದಾಟಿನ ಕೆಲಸಗಳು, ನವೀನಾಚಾರದ ಕೆಲಸಗಳು ಹರಡಿವೆ. ಒಂದು ಒಳ್ಳೆಯ ನಿಯತ್ತಿನೊಂದಿಗೆ ಒಂದು ಕಬರಿನ ಮೇಲೆ ನಾವು ಗುಂಬದನ್ನು ಕಟ್ಟುವುದು, ಒಂದು ಕಬರಿನ ಮೇಲೆ ನಾವು ಕಟ್ಟಡವನ್ನು ಕಟ್ಟಿ ಅದಕ್ಕೆ ನಾವು ದರ್ಗಾ ರೀತಿಯನ್ನಾಗಿ ಮಾಡಿ ಅಲ್ಲಿ ಹೋಗಿ ಹರಕೆಯನ್ನು ಸಲ್ಲಿಸುವುದು, ಅಲ್ಲಿ ಹೋಗಿ ನಾ ಅಲ್ಲಿ ಹೋಗಿ ನಾವು ನವೀನಾಚಾರಗಳನ್ನು, ಶರೀರಕ್ಕೆ ವಿರುದ್ಧವಾದಂತಹ ಕೆಲಸಗಳನ್ನು ಮಾಡುವುದು, ಆ ಕಬರಿನ ಮುಂದೆ ನಿಂತುಕೊಂಡು ನಾವು ಹರಕೆಯನ್ನು ಎತ್ತುವುದು, ಪ್ರಾರ್ಥನೆ ಮಾಡುವುದು, ಇವೆಲ್ಲವೂ ವಿಧಾನಗಳಾಗಿವೆ. ಒಳ್ಳೆಯ ನಿಯತ್ತಿನಿಂದ ಏನು ಮಾಡಬೇಕು? ಒಳ್ಳೆಯ ನಿಯತ್ತಿನೊಂದಿಗೆ, ಒಳ್ಳೆಯ ಉದ್ದೇಶದೊಂದಿಗೆ ಶರೀಯತ್ ನಮಗೆ ಆದೇಶ ನೀಡಿರುವಂತಹ ಕೆಲಸಗಳಲ್ಲಿ ಮಾತ್ರ ನಾವು ಮಾಡಬೇಕು. ಶರೀಯತ್ ನಮಗೆ ಅಲ್ಲಾಹನ ಪ್ರವಾದಕರು ನಮಗೆ ನಿರಾಕರಿಸುವಂತಹ, ನಿಷೇಧಿಸುವಂತಹ ಕಾರ್ಯವನ್ನು ಒಳ್ಳೆಯ ನಿಯತ್ತಿನೊಂದಿಗೆ ನಾವು ಮಾಡಿದರೆ ಎಂದಿಗೂ ಅದಕ್ಕೆ ಪುಣ್ಯ ಸಿಗಲಾರದು ಎಂಬುದು ಶರೀಯತಿನ ಬಹಳ ಬಹಳ ದೃಢವಾದಂತಹ ಒಂದು ನಿಯಮವಾಗಿದೆ. ಸಹೋದರರೇ, ನಾವೆಲ್ಲರೂ ನಮ್ಮ ಮನಸ್ಸುಗಳನ್ನು, ನಮ್ಮ ನಿಯತುಗಳನ್ನು ಸಂಸ್ಕರಿಸಿಕೊಳ್ಳುವಂತಹ ಅವಶ್ಯಕತೆ ಇದೆ. ನಾವು ನಮ್ಮ ನಿಯತುಗಳನ್ನು ಸಂಸ್ಕರಿಸಿ ಅಲ್ಲಾಹ್ ಮತ್ತು ಅಲ್ಲಾಹನ ಸಂದೇಶವಾಹಕರ ಆದೇಶ ನೀಡಿರುವಂತಹ ಸತ್ಕಾರ್ಯಗಳನ್ನೇ ಮಾಡಬೇಕು. ಅದು ನಮಾಜ್ ಆಗಿರಲಿ, ಉಪವಾಸ ಆಗಿರಲಿ, ಅಲ್ಲಾಹನ ಮಾರ್ಗದಲ್ಲಿ ಬಲಿದಾನ ಮಾಡುವುದಾಗಿರಲಿ, ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವುದಾಗಿರಲಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅನುಸರಿಸಿ ನಾವು ಸತ್ಕಾರ್ಯಗಳನ್ನು ಮಾಡಿದರೆ ಮಾತ್ರ ನಮ್ಮ ಸರಿಯಾದ ನಿಯತ್ತಿಗೆ ಸರಿಯಾದಂತಹ ಪ್ರತಿಫಲ ಅಲ್ಲಾಹನ ಬಳಿ ಸಿಗಲಿಕ್ಕೆ ಸಾಧ್ಯ. ನಾವೆಲ್ಲರೂ ನಮ್ಮ ನಿಯತುಗಳನ್ನು ಸರಿಪಡಿಸಿಕೊಳ್ಳುವಂತಹ ಅವಶ್ಯಕತೆ ನಮಗೆಲ್ಲರಿಗೂ ಇದೆ. ಅಲ್ಲಾಹ್ ನಮ್ಮೆಲ್ಲರನ್ನು ನಮ್ಮ ನಿಯತುಗಳನ್ನು, ನಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಅಲ್ಲಾಹ್ ಸರಿಪಡಿಸಿಕೊಳ್ಳುವಂತಹ ತೌಫೀಖನ್ನು ದಯಪಾಲಿಸಲಿ. ಕೆಟ್ಟ ನಿಯತನ್ನು, ಅದೇ ರೀತಿ ಕೆಟ್ಟ ರೀತಿಯ ಸಂಕಲ್ಪಗಳಿಂದ ಅಲ್ಲಾಹ್ ನಮ್ಮೆಲ್ಲರನ್ನು ಅಲ್ಲಾಹ್ ದೂರ ಸರಿಸಲಿ. ಅಲ್ಲಾಹ್ ನಮ್ಮನ್ನು ಇಸ್ಲಾಮಿನ ನೈಜ ಜ್ಞಾನ ಅರಿಯುವಂತಹ ತೌಫೀಖನ್ನು ದಯಪಾಲಿಸಲಿ. ಪ್ರವಾದಿ ಪ್ರವಾದಿಯವರ ಶರೀಯತನ್ನು ನಮ್ಮ ಜೀವನದ ಕೊನೆಯ ಹಂತದವರೆಗೆ ಅನುಸರಿಸುವಂತಹ ತೌಫೀಖ್ ನಮ್ಮೆಲ್ಲರಿಗೂ ನೀಡಲಿ. ಆಮೀನ್. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.